ಪ್ರೀತಿಯ ಓದುಗ ಮಿತ್ರರಿಗೆ ಈ ನಿಮ್ಮ ಶಿಲ್ಪ ಎಂ ಶಿವಪಾರು ಮಾಡುವ ನಮಸ್ಕಾರಗಳು. ಕಲ್ಯಾಣ ಪ್ರೇಮ ಕಲ್ಯಾಣ ಭಾಗ 2 17ನೇ ಸಂಚಿಕೆ. ಯಾಕೋ ಮಗನೇ, ನಾಳೆ ಬರ್ತೀನಿ ಅಂತೇಳಿ ಇವತ್ತೇ ಓಡಿ ಬಂದಿದ್ಯಾ ಎಂದು ಕಾವ್ಯರು ಗಾಬರಿಯಲ್ಲಿ ಕೇಳಿದರೆ, ನಿಂದೊಳ್ಳೆ ಸರಿಯೋಯ್ತು, ಇದು ನಂಗೂ ಮನೆಯೇ, ನಾನು ಯಾವಾಗಾರ ಬತ್ತೀನಿ, ಈಗೇನ ಬ್ಯಾಡ್ವಾ ಹೋಗನಾ ಎಂದವ ಚಿಕ್ಕಿಯ ದೂಡಿಕೊಂಡು ಒಳಗೆ ಬಂದು ಶೈಲಾರ ಕೋಣೆಗೆ ಹೋದವ. ಕಾವ್ಯ ಮಗನ ಜೊತೆ ಮಲಗಿದ್ದ ಶೈಲಾರ ಇನ್ನೊಂದು ಬದಿಯಲ್ಲಿ ಮಲಗಿದವ ಅವ್ವಾ ಎನ್ನಲು ಹೂಂ ಎಂದು ಪಕ್ಕ ಹೊರಳಿ ಮೊಮ್ಮಗನ ಕಂಡವರು. ಯಾವಾಗ ಬಂದ್ಯೋ ಚಿಕ್ಕೋನೆ, ನಾಳಿಕ ಬತ್ತೀನಿ ಅಂದ್ಯಲ್ಲ, ಇದ್ಯಾಕಪ್ಪ ಈಟೊತ್ತಲ್ ಬರಾಕ್ ಹೋದೆ ಎನ್ನುತ್ತಾ ಅವನ ಕೂದಲು ನೇವರಿಸಿದರೆ ಅವರ ಕೈ ಕೆನ್ನೆಗೆ ಒತ್ತಿಕೊಂಡು ಯಾಕೋ ನಿನ್ನ ನೋಡ್ಬೇಕು ಅಂತ ಭಾರಿ ಅನ್ನಿಸ್ತಿತ್ತವ್ವ, ಅದ್ಕೆ ಬಂದಿ, ನೀನೇನ್ ಗಾಬ್ರಿ ಆಗ್ಬ್ಯಾಡ ಮಲಿಕ. ಒತ್ತಾರಿಕ ಹೋಯ್ತೀನಿ ಎಂದ. ಅಯ್ಯೋ ನನ್ನಪ್ನೆ, ನನ್ನ ನೋಡಕ ಈ ರಾತ್ರಿಯಾಗೆ ಓಡ್ಬಂದೀಯಾ ಎಂದವರು ಮೊಮ್ಮಗನ ಹಣೆಗೊಂದು ಮುತ್ತಿಟ್ಟರು. ಅದಕ್ಕಾಗೇ 10 ಗಂಟೆ ರಾತ್ರಿಯಲ್ಲಿ ಓಡೋಡಿ ಬಂದಿದ್ದನವ. ಸಪ್ತಂಗ ಹೇಳಿ ಬಂದ್ಯಾ ಕೂಸೇ ಎನ್ನಲು ಅಮ್ಮಂಗೆ ಹೇಳಿವ್ನಿ, ಸಿಮ್ಮಪ್ಪಂಗೆ ಹೇಳಿಲ್ಲ, ಅಮ್ಮ ಹೇಳ್ತೀನಿ ಅಂತು ಎಂದ. ಲೋ ಚಿಕ್ಕೋನೆ, ತಗೋ ಹಾಲು ಕುಡಿದು ಮಲಗು ಎಂದು ಹಾಲಿನ ಲೋಟ ಹಿಡಿದು ಬಂದರು ಕಾವ್ಯ. ಬ್ಯಾಡ ಹೋಗೋ, ಯಾಕ್ ಬಂದೆ ಯಾಕ್ ಬಂದೆ ಅಂತ ಅಡ್ಡ ಹಾಕಿ ಕೇಳ್ತೀಯ, ಹೋಗೋ ಬ್ಯಾಡ ನಂಗ ಎಂದ. ರಾತ್ರಿ ಬಂದಿದ್ಕೆ ಗಾಬರಿ ಆಯ್ತು ಕೇಳ್ದೆ ಕಣೋ, ತಗೋ ಕುಡಿ, ಇಲ್ಲ ಮೂಗು ಹಿಡಿದು ಬಾಯಿಗೆ ಬಿಡ್ತೀನಿ ಎನ್ನಲು ಚಿಕ್ಕವನಿದ್ದಾಗ ಕಾವ್ಯ ಔಷಧಿ ಹಾಗೆಯೇ ತನಗೆ ಕುಡಿಸುತ್ತಿದ್ದ ನೆನಪಾಯಿತು. ನಗುತ್ತಾ ಕಾವ್ಯಾರ ತಬ್ಬಿದವ, ಚಿಕ್ಕಿ ನಾನು ಮದುವೆ ವಯಸ್ಸಿಗೆ ಬಂದಿದ್ದೀನಮ್ಮ, ಈಗ ಮೂಗು ಹಿಡಿದು ಹಾಲು ಔಷಧಿ ಕುಡಿಸೋ ಹಾಗಿಲ್ಲ, ಬೇಕಿದ್ರೆ ಮದುವೆ ಮಾಡು ಎಂದು ಹಿಂದೆ ಸರಿದು ಕಣ್ಣು ಹೊಡೆದ. ಅವನ ಕಿವಿ ಹಿಂಡಿ, ಓಹೋ ಈಗಲೇ ಮದುವೆ ಆಗೋ ಆಸೆಯ ನಿಂಗೆ, ಇರು ಬಾವಂಗೆ ಹೇಳ್ತೀನಿ ಎಂದರೆ ಅಯ್ಯೋ ಸುಮ್ನಿರು ಮಾರಾಯ್ತಿ ಹಾಕೊಡ್ಬೇಡ ಎಂದವ ಹಾಲು ಕುಡಿದ. ನನ್ನ ಬೆರಳು ಹಿಡಿದು ನಡೆದಾಡ್ತಿದ್ದೆ, ಆಟ ಆಡ್ತಾ ಇದ್ದೆ, ಈಗಲೂ ನೆನಪಿದೆ ನನಗೆ. ನನ್ನ ಮದುವೇಲಿ ನನಗೂ ಮದುವೆ ಮಾಡಿ ಅಂತ ನೀನು ಕೇಳಿದ್ದು. ಎಷ್ಟು ಬೇಗ ಬೆಳೆದು ಬಿಟ್ರೋ, ಆದರೆ ಮದುವೆ ಆಗುವಷ್ಟು ಬೆಳೆದಿದ್ದೀಯ ಅಂತ ಅನ್ನಿಸ್ತಿಲ್ಲ. ವರ್ಷದ ಹಿಂದೆ ದೀಪು ಮದುವೆ ದಿನ ತಯಾರಾಗಿ ನಿಂತಿದ್ದ ದೀಪು ನೋಡಿ ನೀನು ಆದಿ ಪುಟ್ಟ ಮಕ್ಕಳ ಹಾಗೆ ಬಿಕ್ಕಿ ಅತ್ತಿದ್ರಿ. ತಬ್ಬಿ ಗೋಳಾಡಿ ಅವಳನ್ನ ಮನೆಯವರನ್ನ ಎಲ್ಲರನ್ನೂ ಅಳಿಸಿಬಿಟ್ಟಿದ್ರಿ ಎಂದರು. ಅವತ್ತು ನನ್ನ ಜೀವನದಲ್ಲಿ ಎರಡನೇ ಬಾರಿ ಅಷ್ಟೊಂದು ಅತ್ತಿದ್ದು ಚಿಕ್ಕಿ. ಮೊದಲ ಬಾರಿ ಅಪ್ಪಾಜಿ ದೀಪಕ್ಕ ಇಬ್ಬರಿಗೂ ಆಕ್ಸಿಡೆಂಟ್ ಆಗಿತ್ತು ತಿಳಿದಾಗ ಅವತ್ತು ಅಮ್ಮನಂತ ಅಕ್ಕ ಒಂದೆಡೆ ಆದ್ರೆ.
ನನ್ನ ದೇವರಾದ ಅಪ್ಪಾಜಿ ಇನ್ನೊಂದು ಕಡೆ ಮಲಗಿದ್ರೆ ನನಗೆ ಕೈಕಾಲೇ ಆಡ್ಲಿಲ್ಲ ಚಿಕ್ಕಿ. ಆದ್ರೆ ಅಮ್ಮ, ಅವಳು ನೋಡೋದಕ್ಕೆ ಅದೆಷ್ಟು ಮೃದುವೋ ಅಷ್ಟೇ ಗಟ್ಟಿಗಿತ್ತಿ, ಅಷ್ಟೇ ಛಲಗಾತಿ. ಕಣ್ಣಲ್ಲಿ ನೀರು ತುಂಬಿಕೊಂಡಿದ್ರೂ ಚಿಕ್ಕಿ ಚಿಕ್ಕಪ್ಪನಿಗೆ, ಅಜ್ಜಿ ತಾತನಿಗೆ ಧೈರ್ಯ ಹೇಳ್ಕೊಂಡು ನನ್ನ ಆದಿ ಆಕಾಶ ಎಲ್ಲರನ್ನೂ ಕಳುಹಿಸಿ ಗಟ್ಟಿಯಾಗಿ ನಿಂತ್ಲು ನೋಡು. ಅವತ್ತು ಅಮ್ಮನ ಇನ್ನೊಂದು ರೂಪ ನೋಡ್ದೆ. ನಿಜ ಹೇಳ್ತೀನಿ ಚಿಕ್ಕಿ, ಪ್ರಪಂಚದ ಎಲ್ಲ ಒಳ್ಳೆ ಸಂಬಂಧ, ವ್ಯಕ್ತಿತ್ವ, ಮನಸ್ಸುಗಳು, ವ್ಯಕ್ತಿಗಳು ನನಗೆ ಸಿಕ್ಕಿದ್ದಾರೆ ಅನ್ಸತ್ತೆ. ನನ್ನ ಕುಟುಂಬವೇ ನನ್ನ ಪ್ರಾಣ ಎಂದ. ಇಷ್ಟೊಂದು ಎಮೋಷನ್ ಆಗ್ಬೇಡ್ವೋ ಚಿಕ್ಕೋನೆ, ನಿನಗೆ ಸೂಟ್ ಆಗೋಲ್ಲ, ನೋಡೋದಕ್ಕೆ ನನಗೂ ಆಗೋಲ್ಲ. ನೀನೇನಿದ್ರೂ ನಗ್ತಾ ನಗಿಸ್ತಾ ಇರ್ಬೇಕು. ಎಂದರೆ, ಓ ಅಂದ್ರೆ ನಾನು ಜೋಕರ್ ಅಂತ ಹೇಳ್ತಿದ್ಯಾ ಎಂದ ತುಟಿಯುಬ್ಬಿಸಿ. ಇಲ್ವೋ ಮಾರಾಯ, ನಮ್ಮನೆಯ ಎನರ್ಜಿ ಬೂಸ್ಟರ್ ಕಣೋ ನೀನು ಎಂದು ಅವನ ಕೂದಲು ಕೆದರಿದರು. Thank you thank you, ಜಾಸ್ತಿ ಹೊಗಳ್ಬೇಡ ನಂಗೆ ನಾಚಿಕೆ ಆಗತ್ತೆ. ಹೋಗು ಕಣ್ಣು ಮುಚ್ಚದೆ ನಿದ್ದೆ ಮಾಡು ಎಂದ. ನೀನೋ ನಿನ್ನ ಮಾತೋ ಎಂದು ಅವನ ತಲೆಗೆ ಮುಟಕಿ ಹೋದರು. ಅವ್ವ ನಂಗ ನಿದ್ದೆ ಬರಗಂಟ ನನ್ ತಲ ನೇವರಿಸ್ಬೇಕು, ಕೈನೋವು ಬಂದ್ರ ಒತ್ತಾರಿಕ ಔಷಧಿ ನಾನೇ ಹಾಕೊಡ್ತೀನಿ ಕೈಗ ಎಂದು ಮಲಗಿದ. ನಕ್ಕವರು ಅವನ ತಲೆ ನೇವರಿಸುತ್ತಾ ಕುಳಿತರು. ಈಟೊತ್ತಲ್ ಹೋದ್ರ ಕಾವ್ಯ ದಿಗಿಲು ಬೀಳಲ್ವಾ, ಒತ್ತಾರಿಕ ಹೋಗು ಅನ್ನದಲ್ವಾ ಎಂದ ಗಂಡನಿಗೆ ಸಂಜೆಯಿಂದ ಮಂಕಾಗಿದ್ದ. ಹೋಗ್ಲಿ ಬಿಡಿ, ಇದೇನು ಹೊಸದಲ್ವಲ್ಲ. ದೀಪು ಮನೆಗೆ, ಕಾವ್ಯ ಮನೆಗೆ ಹೀಗೆ ಎಷ್ಟೊಂದು ಬಾರಿ ಆದಿ ಆರ್ಯ ಇಬ್ಬರೂ ಹೋಗಿಲ್ಲ ಹೇಳಿ. ಅವ್ವನ ನೋಡ್ಬೇಕು ಅಂತಿದ್ದ. ಅವನ ಮುಖ ನೋಡೋದಕ್ಕೆ ಆಗದೆ ಹೋಗು ಅಂದೆ ಎಂದರು. ಚಿಕ್ಕೋನು ಚಿಕ್ಕೋನು ಅಂತ ಚಿಕ್ಕೋನೇ ಆಯ್ತವ್ನ ನೋಡು. ನೋಡಕ್ ಬೆಳೆದವ್ನ ಅಷ್ಟೇ, ಮನ್ಸು ಇನ್ನೂ ಮಗಿನಂಗೆ ಅದ. ಸಾವಿನ್ತಾವು ಅವನ ಮುಖ ನೋಡಕ್ ಆಗ್ನಿಲ್ಲ. ಬೈರನ ಅತ್ತ ಹೋಗ್ಬಿಟ್ಟಿರದ ನೋಡಿ ಕಣ್ಣ ಕೆಂಪೇರಿಸ್ಕಂಡ್ ನಿಂತಿದ್ನ. ನನ್ನ ಕಂಡಿದ್ದೇ ನಾ ಹೋಯ್ತೀನಿ ಅಂತ ಓಡಿ ಬಂದ್ನ. ಆಗ್ಲೇ ಅಂದ್ಕಂಡಿ ಅವ್ವ ಅತ್ತವ್ವ ಇಬ್ರೂನುವೆ ಇವತ್ತು ಅಂಟ್ಕಂಡೇ ಇರ್ತಾನ ಅಂತ. ಹಂಗೇ ಆಯ್ತು ಎಂದು ಉಸಿರೊಂದು ದಬ್ಬಿ ಕುಳಿತರು. ನೋಡಾಕ್ ಒರಟು ಆರ್ಯ, ಕುಸ್ತಿ ಹೊಡೆದಾಟ ಅಂತ ಬಂದ್ರ ನೀವೇ. ಆದ್ರ ಮನಸ್ಸಲ್ಲಿ ಭಾರಿ ಸೂಕ್ಷ್ಮ. ಆದಿ ಹೊಡೆದಾಟ ಬಡಿದಾಟ ಏನಿಲ್ಲ, ಆದ್ರೆ ಮನಸ್ಸಲ್ಲಿ ತುಂಬಾ ಗಟ್ಟಿ ಎಂದರು. ಹೂಂ, ಬರೀ ಮಕ್ಕಳನ್ನೇ ನೆನೆದೆಯೋ, ಈ ಗಂಡಯ್ಯ ಒಬ್ಬ ಅವ್ನ ಅಂತ ನೆಪ್ಪಾಯ್ತೋ ಎನ್ನಲು, ಸಿಂಹದ ಮರಿಗಳ ಜೊತೆ ಸಿಂಹನ ಮರೆಯೋದಕ್ಕೆ ಆಯ್ತದಾ ಎಂದರೆ. ಜಗ್ಗ ಏನೋ ಹೇಳ್ತಾ ಇದ್ನಲ್ಲ ಏನಂತ? ನನ್ನ ನೀನು ಪಳಗಿಸಿಬುಟ್ಟೆ ಅಂತ ದಿಟ್ವೋ ಎಂದು ನುಡಿದವರ ನೋಡಿ, ಏನೋ ಹಾಗಂತಾರೆ ಎಲ್ಲ ಎಂದು ನಾಚಿ ನಕ್ಕವರ ನೋಡಿ, ಹಿಂಗೆ ನಾಚಿ ನಕ್ಕೂ ಈ ರುದ್ರನ ಶಾಂತಶಿವ ಮಾಡ್ಬುಟ್ಟೆ ಎಂದರು ಭುಜ ಬಳಸಿ. ನೀವು ಶಾಂತಶಿವ ಅಂದುಕೊಂಡವರು ಪೆದ್ರು ಅಷ್ಟೆ ಎನ್ನಲು.
ಇರ್ಬೋದು. ಈ ರುದ್ರ ಏನಂತ ಸಿಂಹಕ್ಕಿಂತ ಮೊಲದ ಮರಿಗೆ ತಾನೆ ಜಾಸ್ತಿ ಗೊತ್ತಿರೋದು ಬುಡು ಎಂದರು. ಸಪ್ತ ನಕ್ಕಿದ್ದರು. ಬೆಳಗ್ಗೆ ತಯಾರಾಗಿ ನಿಂತಿದ್ದಳು ಅರುಣ. ಇನ್ನೊಂದೆರಡು ದಿನ ಇದ್ದು ಹೋಗು ಅರುಣ ಎಂದ ಸಪ್ತರಿಗೆ. ಬೇಡ ಅತ್ತೆ, ಇನ್ನೊಂದು ವಾರ ಆದ್ರೂ ನೆಮ್ಮದಿಯಾಗಿ ಖುಷಿಯಾಗಿ ಇರೋಣ ಅಂತ ಅಂದುಕೊಂಡಿದ್ದೀನಿ ಎಂದವಳ ಹುಬ್ಬುಗೂಡಿಸಿ ನೋಡಿದ್ದರು. ಅಯ್ಯೋ ಅತ್ತೆ ಬೇಸ್ರ ಮಾಡ್ಕೋಬೇಡಿ. ಅದೇನು ಅಂದ್ರೆ ಈ ಮನೇಲಿ ಇರೋದಂದ್ರೆ ನಂಗೆ ತುಂಬಾ ಇಷ್ಟ. ಆದ್ರೆ ನಿಮ್ ಮಗ ಅದೇ ಮೇಷ್ಟ್ರು ಇದಾರಲ್ಲ ಅವ್ರ ಕಾಟ ತಡೆಯೋದಕ್ಕೆ ಆಗೋದಿಲ್ಲ ಅತ್ತೆ. ಬೆತ್ತದಲ್ಲಿ ಏಟು ತಿಂದು ತಿಂದು ನನ್ನ ಅಂಗೈ ಮತ್ತೆ ಕಾಲು ಜಿಡ್ಡು ಹಿಡಿದುಬಿಟ್ಟಿದೆ. ಓದು ಮುಗಿಯೋವರೆಗೂ ಬರಲ್ಲಪ್ಪ, ಆಮೇಲೆ ಬರ್ತೀನಿ. ಆಗ ಓದು ಓದು ಅಂತ ಬೆತ್ತದ ಪೆಟ್ಟು ಇರೋದಿಲ್ವಲ್ಲ ಎಂದು ನಗುತ್ತಾ ಭುಜ ಕುಣಿಸಿ ಹೇಳಿದವಳ ಪರಿಗೆ. ನಗುತ್ತಾ ಸರಿನಮ್ಮ, ತಗೋ ಈ ಬ್ಯಾಗಲ್ಲಿ ನಿನಗಿಷ್ಟವಾದ ಮಾವಿನಕಾಯಿ ಉಪ್ಪಿನಕಾಯಿ ಇದೆ. ಹಾಗೆ ಹೋಗ್ತಾ ಹೊಸ ಬಟ್ಟೆ ತಗೊಂಡು ಹೋಗು. ಆದಿಗೆ ಹೇಳಿದ್ದೀನಿ ನಿನಗೆ ಇಷ್ಟ ಆಗಿದ್ದು ನೋಡಿ ತಗೋ, ಆದಿಗೆ ಹೆದರಿ ಸಿಕ್ಕಿದ್ದು ತಗೋಬೇಡ ಎನ್ನಲು ಅಯ್ಯೋ ಅತ್ತೆ ಅದೆಲ್ಲ ಯಾಕೆ ಎಂದಳು. ಯಾಕಂದ್ರೆ ನನ್ನ ಸೊಸೆ ತಿಂಗಳಿಂದ ಮನೆ ತುಂಬ ಓಡಾಡ್ಕೊಂಡಿದ್ಲು, ಏನೂ ಕೊಡಿಸದೆ ಕಳುಹಿಸೋದಕ್ಕೆ ಆಗತ್ತಾ, ಬಟ್ಟೆ ಜೊತೆ ಏನ್ಬೇಕು ತೆಗೆಸ್ಕೊಂಡು ಹೋಗು ಎಂದರೆ. ಮನದಲ್ಲೇ ಉಪಾಯ ಹೂಡಿದವಳು ಮೇಷ್ಟ್ರು ಬೈದ್ರೆ ಎಂದಳು ಅಮಾಯಕ ಮುಖ ಮಾಡಿ. ಬೈಯೋಲ್ಲ, ನಾನ್ ಹೇಳಿದೀನಿ ಅರುಣಾಗೆ ಏನ್ಬೇಕು ತೆಗೆದುಕೊಟ್ಟು ಹೋಗು ಅಂತ ಎಂದರು. Thank you ಅತ್ತೆ, ನನ್ನ ಮುದ್ದು ಅತ್ತೆ ಎಂದು ಅಪ್ಪಿದ್ದಳು. ಅಮ್ಮ ನೀರು ಕೊಡು ಎಂದು ಬಂದ ಆದಿ. ಅವನ ನೋಡಿ ನಗು ತಡೆದು ನಿಂತಳು ಅರುಣ. ನೀರು ಕುಡಿದು ಅಮ್ಮ ಹೊರಡ್ತೀನಿ, ಇವಳನ್ನ ಬಿಟ್ಟು ಗೆಳೆಯನ ಭೇಟಿ ಮಾಡಿ ಬರಬೇಕು ಎಂದು ಹೊರಗೆ ನಡೆದ. ಅರುಣ ಮನೆಯವರಿಗೆಲ್ಲ ಹೇಳಿ ಅಜ್ಜಿ ತಾತನ ಆಶೀರ್ವಾದ ಪಡೆದು ಹೊರಗೆ ಬಂದವಳು. ಆರ್ಯ ಮನೆ ತಲುಪಿದ್ದು ನೋಡಿ ಆರ್ಯ ಭಾವ ಬಾಯ್ ಎಂದಳು. ಪಯಣ ಊರಿಗೋ? ಹೋಗು, ಆದಷ್ಟು ಬೇಗ ಬಾ. ಮುಂದಿನ ಪರೀಕ್ಷೆಗೆ ನಿನ್ನ ಮೇಷ್ಟ್ರು ಬೆತ್ತ ಹಿಡಿದು ಕಾಯ್ತಾ ನಿಂತಿರ್ತಾನೆ. ಪಾಪ ಬೆತ್ತ ನಿನ್ನ ತುಂಬ ಮಿಸ್ ಮಾಡ್ಕತ್ತಾ ಎಂದು ತುಟಿಯುಬ್ಬಿಸಿ ನಾಟಕೀಯವಾಗಿ ಹೇಳಲು ಭಾವಾ ಎಂದು ರಾಗ ಎಳೆದರೆ ಪಕ್ಕದಲ್ಲಿದ್ದ ಆಕಾಶ ಮುಸಿ ಮುಸಿ ನಕ್ಕಿದ್ದ. ರುದ್ರಪ್ಪರ ಕಂಡು ಎಲ್ಲರೂ ನಗು ನಿಲ್ಲಿಸಲು ಮಾವ ಹೊರಡ್ತೀನಿ ಎಂದು ಅವರ ಕಾಲಿಗೆ ನಮಸ್ಕರಿಸಲು ಹೋಗ್ಬವ್ವ, ಆಗಾಗ ಬತ್ತಿರು. ಆದಿ ಅಮ್ಮ ಹೇಳ್ದಂಗ ಏನಾರ ತಕ್ಕೊಡು, ಆಮ್ಯಾಗ ಕರ್ಕಂಡು ಹೋಗು ಎಂದು ಒಳಗೆ ನಡೆದರು.
ಆದಿ ಬೈಕ್ ಏರಲು ಬ್ಯಾಗ್ ಅವನ ಮುಂದೆ ಕುಕ್ಕಿ ಹಿಂದೆ ಕುಳಿತಳು. ಅವಳ ವರಸೆಗೆ ಹುಬ್ಬುಗೂಡಿಸಿ ನೋಡಿದ್ದ. ಪರೀಕ್ಷೆ ಮುಗೀತಲ್ಲ ಅದಕ್ಕೆ ಧೈರ್ಯ ಬಂದುಬಿಟ್ಟಿದೆ ಹುಡುಗಿಗೆ. ಆದರೆ ತಿಳಿದಿಲ್ಲ ಅವಳಿಗೆ ಜೀವನದ ಎಲ್ಲಾ ಪರೀಕ್ಷೆಗಳಲ್ಲಿಯೂ ಮೇಷ್ಟ್ರು ಜೊತೆ ಇರುವ ಎಂದು. ಬಟ್ಟೆ ಅಂಗಡಿ ಮುಂದೆ ಬೈಕ್ ನಿಲ್ಲಿಸಲು ಇಳಿದು ಅವನನ್ನೇ ಬಿಟ್ಟು ಒಳಗೆ ನಡೆದಳು. ಹಿಂದೆ ನಡೆದವ ಫೋನ್ ಹಿಡಿದು ನಿಂತ. ಹ್ಞೂಂ ತಗೊಂಡಾಯ್ತು ಎಂದಳು. ಫೋನಿಂದ ದೃಷ್ಟಿ ಸರಿಸಿ ಅವಳ ಕೈ ನೋಡಿದ್ದ. ಜೀನ್ಸ್ ಶರ್ಟ್, ಟಾಪ್ಸ್ ಹಿಡಿದು ನಿಂತಿದ್ದಳು. ಅವಳನ್ನೇ ದಿಟ್ಟಿಸಿ ಉಸಿರು ಹೊರದಬ್ಬಿದವ ಬಿಲ್ ಕೊಟ್ಟು ಬರ್ತೀನಿ ನಡಿ ಎಂದರೆ ತಲೆ ಆಡಿಸಿ ಹೊರಗೆ ನಡೆದಳು. ಆದಿ ಹೊರಗೆ ಬರಲು ಐಸ್ ಕ್ರೀಮ್ ತಿನ್ಬೇಕು ಎಂದಳು. ಏನೂ ಹೇಳದೆ ಬೈಕ್ ಏರಲು ಕರೆದುಕೊಂಡು ಹೋಗೋಲ್ಲ ಅನ್ಸತ್ತೆ ಇವಯ್ಯ ಎಂದು ಗೊಣಗೊಣ ಮಾಡಿಕೊಂಡು ಕರ್ಕೊಂಡ್ ಹೋಗ್ಲಿಲ್ಲ ಅಂದ್ರೆ ಅತ್ತೆ ಮಾವಂಗೆ ಕಾಲ್ ಮಾಡ್ತೀನಿ ಎನ್ನಲು ಬ್ರೇಕ್ ಹಾಕಿ ನಿಲ್ಲಿಸಲು ಹೆದರಿ ಹೋದ್ರು ಮೇಷ್ಟ್ರು ಎಂದು ಕಿಸಕ್ಕನೆ ನಕ್ಕಿದ್ದಳು. ಇಳಿ ಎಂದ. ಯಾಕೆ? ನಾನಿಳಿಯಲ್ಲ. ಅತ್ತೆಗೆ ಹೇಳ್ತೀನಿ ಅಷ್ಟೇ ಅರ್ಧ ದಾರೀಲಿ ಇಳಿ ಅಂದ್ರು ಅಂತ ಎಂದರೆ ಐಸ್ ಕ್ರೀಮ್ ಬೈಕಲ್ಲೇ ಕೂತೇ ತಿಂತೀಯಾ ಎಂದ. ಪಕ್ಕದಲ್ಲಿ ಪಾರ್ಲರ್ ನೋಡಿ ಪೆಚ್ಚು ನಗು ಬೀರುತ್ತಾ ಕೆಳಗೆ ಇಳಿದಳು. ಅವಳು ಬೇಕೆಂದೇ ಮೂರು ನಾಲ್ಕು ಫ್ಲೇವರ್ ಆರ್ಡರ್ ಮಾಡಿದರೆ ತಾನೊಂದು ತೆಗೆದುಕೊಂಡು ತಿಂದು ಕುಳಿತ. ಅವನಿಗೆ ಕಾಟ ಕೊಡುತ್ತಿರುವೆ ಎಂದು ತಿಳಿದು ತರಿಸಿಕೊಂಡವಳಿಗೆ ತಿನ್ನುವಷ್ಟರಲ್ಲಿ ಸಾಕಾಯಿತು. ಮತ್ತೆ ಬೈಕ್ ಏರಲು ಫ್ಯಾನ್ಸಿ ಸ್ಟೋರ್ಗೆ ಹೋಗ್ಬೇಕು ಎಂದಳು. ಅಲ್ಲಿಯೂ ಕರೆದುಕೊಂಡು ಹೋದ. ಹೊರಗೆ ಬೈಕ್ ಒರಗಿ ನಿಂತ. ಒಂದಷ್ಟು ತೆಗೆದುಕೊಂಡು ಅವನಲ್ಲಿಯೇ ಬಿಲ್ ಕೊಡಿಸಿದ್ದಳು. ಮಾತಿಲ್ಲದೆ ಪೇ ಮಾಡಿದ್ದ. ಬೇಕರಿಗೆ ಹೋಗ್ಬೇಕು ಎನ್ನಲು ಅಲ್ಲಿಯೂ ಕರೆದೊಯ್ದ. ಸ್ವೀಟ್ಸ್, ಚಾಕ್ಲೇಟ್ಸ್ ತೆಗೆದುಕೊಂಡವಳು ಆದಿ ದುಡ್ಡು ಕೊಡುವಾಗ ತಡೆದು ಬೇಡ ಮೇಷ್ಟ್ರೇ ಇದು ನನ್ಗಲ್ಲ, ಚಂದುಗೆ ಚಾಕ್ಲೇಟ್ ಮನೆಯವರಿಗೆ ಸ್ವೀಟ್ಸ್ ಎಂದು ತಾನೇ ತನ್ನ ಬಳಿ ಇದ್ದ ದುಡ್ಡು ಕೊಡಲು ಅವನ ತುಟಿಗಳು ಸಣ್ಣದಾಗಿ ಅರಳಿದ್ದವು. ಮತ್ತೆ ಬೈಕ್ ಏರಿದವಳ ಇನ್ನೆಲ್ಲಿ ಹೋಗ್ಬೇಕು ಮುಗೀತಾ ನಿನ್ನ ಉಪಾಯ ಎಂದವನ ಮಾತಿಗೆ ಕಣ್ಣುಗಳ ಭದ್ರವಾಗಿ ಮುಚ್ಚಿದವಳು ಅಯ್ಯೋ ಗೊತ್ತಾಗೋಯ್ತಾ ಈ ಮೇಷ್ಟ್ರಿಗೆ ಎಂದು ತುಟಿಕಚ್ಚಿ ಕುಳಿತಳು. ಮಂದಹಾಸ ತುಂಬಿಕೊಂಡೇ ಊರಿನತ್ತ ಸಾಗಿದ್ದ. ಆದಿ ಅರುಣ ಮನೆ ತಲುಪಲು ವಿಮಲಾ ಅಳಿಯನಿಗೆ ಅಡುಗೆ ತಯಾರಿ ಮಾಡಿದ್ದರು. ಇದೆಲ್ಲ ಯಾಕೆ ಮಾಡೋದಕ್ಕೆ ಹೋದ್ರಿ ಅತ್ತೆ ಎನ್ನುತ್ತಲೇ ಊಟಕ್ಕೆ ಕುಳಿತ. ಭೋಜಪ್ಪ, ಗೀತಾ, ಪರಮೇಶಪ್ಪ, ಅರುಣ ಎಲ್ಲರೂ ಸೇರಿಕೊಂಡರು. ಊಟ ಮುಗಿಸಿ ಗೆಳೆಯನ ಭೇಟಿ ಮಾಡ್ಬೇಕು ಹೊರಡ್ತೀನಿ ಎಂದು ಹೊರಟವ ಅರುಣಾಳತ್ತ ಒಮ್ಮೆ ನೋಡಿ ಹೊರಟ.
ಮೇಷ್ಟ್ರೇ ಈ ಸ್ವೀಟ್ ತಗೊಂಡೋಗಿ, ಹಾಗೇ ಈ ಚಾಕ್ಲೇಟ್ ಚಂದುಗೆ ಕೊಡಿ ಎಂದು ಕವರ್ ಅವನ ಮುಂದಿಟ್ಟು ಒಳಗೋಡಿದಳು. ತನ್ನ ಕೋಣೆಗೆ ಹೋದವಳು ಇವತ್ತು ಮೇಷ್ಟ್ರು ಜೇಬಿಗೆ ಕತ್ತರಿ ಹಾಕಿದೀನಿ, ನಂಗಂತೂ ಫುಲ್ ಖುಷಿ ಎಂದು ತಂದ ವಸ್ತುಗಳ ಹಾಸಿಗೆ ಮೇಲೆ ಸುರಿದು ನೋಡುತ್ತಾ ಕುಳಿತಳು. ಅವಳ ಜೀನ್ಸ್, ಟಾಪ್ಸ್, ಶರ್ಟ್ಸ್ ಕಾಣೆಯಾಗಿ ಲೆಹಂಗಾ ಸಲ್ವಾರ್ ಬಂದಿದ್ದವು. ಕಣ್ಣರಳಿಸಿ ನೋಡಿ ತುಟಿಯುಬ್ಬಿಸಿ ಕುಳಿತಳು. ಈ ಮೇಷ್ಟ್ರಿಗೆ ಕೊಬ್ಬು. ನಾನಂದ್ರೆ ಆಗೋದೇ ಇಲ್ಲ. ನೋಡು ನಾನು ಇಷ್ಟಪಟ್ಟು ತಗೊಂಡ ಬಟ್ಟೆ ಇಲ್ವೇ ಇಲ್ಲ. ಎಂಥ ಬಟ್ಟೆ ಇಟ್ಟಿದ್ದಾರೆ ಎಂದು ಕೋಪದಲ್ಲಿ ಬಟ್ಟೆ ದೂಡಿದ್ದಳು. ಅರುಣಾ, ಈ ಬ್ಯಾಗ್ ಹೊರಗೆ ಬಿಟ್ಟಿದ್ದೀಯಲ್ಲ ಎಂದು ಒಂದು ಬ್ಯಾಗ್ ತಂದು ಅವಳ ಮುಂದೆ ಇಟ್ಟಿದ್ದರು ಅವಳಮ್ಮ. ಅದರಲ್ಲಿ ಅವಳಿಷ್ಟಪಟ್ಟು ಆರಿಸಿದ್ದ ಬಟ್ಟೆಗಳಿದ್ದವು. ಐ ಅಂದ್ರೆ ಬಟ್ಟೆ ಅದಲು ಬದಲು ಮಾಡಿಲ್ಲ, ಎಕ್ಸ್ಟ್ರಾ ಬಟ್ಟೆ ಸಿಕ್ಕಿದೆ ನನಗೆ ಎಂದು ಖುಷಿಪಟ್ಟಳು. ಮನೆ ತಲುಪಿ ಅರುಣ ಹೇಳಿದಂತೆ ಸ್ವೀಟ್ಸ್ ಮನೆಯವರಿಗೆ ಕೊಟ್ಟು ಚಂದುಗೆ ಚಾಕ್ಲೇಟ್ ಕೊಟ್ಟು ಕೋಣೆ ಸೇರಿದ. ಕಣ್ಣ ಮುಂದೆ ಅವಳ ಓಡಾಟವೇ ಕಾಣುತ್ತಿತ್ತು. ಹುಚ್ಚು ಮನಸ್ಸು. ಅವಳಿಗೆ ತಾನಿಷ್ಟವಾಗೋಲ್ಲ, ಹುಚ್ಚು ಕನಸುಗಳ ಹೆಣೆಯದಿರು ಎಂದರೂ ಮನಸ್ಸು ಮಾತ್ರ ಇವನ ಮಾತಿಗೆ ತಲೆ ಕೆಡಿಸಿಕೊಳ್ಳದೆ ಕನಸು ಹೆಣೆಯುತ್ತಲೇ ಇತ್ತು. ಆ ಕನಸುಗಳಲ್ಲೆಲ್ಲ ಅವನ ಕೈ ಹಿಡಿದು ಹೆಜ್ಜೆ ಹಾಕಿದವಳು ಇವಳೇ ಆಗಿದ್ದಳು. ದಿನಗಳು ಹೀಗೆ ಸಾಗಿದ್ದವು. ಮತ್ತೆ ಕಾಲೇಜ್ ಆರಂಭವಾಗಿತ್ತು. ಆದಿ ಹೋಗಲು ತಯಾರಾಗುತ್ತಿದ್ದ. ಆರ್ಯ ಎದ್ದ ಕೂಡಲೇ ಗದ್ದೆಗೆ ಹೋಗಿದ್ದವ ತಿಂಡಿಗೆಂದು ಮನೆಗೆ ಬಂದಿದ್ದ. ಭಾವಾ ಎಂದು ಬೈರರ ಧ್ವನಿ ಕೇಳಿ ಆರ್ಯ ಬಾಗಿಲಿಗೆ ನಡೆದು ಬನ್ನಿ ಮಾವಯ್ಯ ಒಳಗೆ, ಹೊರಗೆ ನಿಂತು ಕೂಗ್ತೀರಲ್ಲ ಇದ್ಯಾವ ರೂಢಿ, ಬನ್ನಿ ಬನ್ನಿ ಎನ್ನಲು. ಬೈರರು ಒಳಗೆ ಹೆಜ್ಜೆಯಿಟ್ಟು ಅವನಿ ಬಾ ಕೂಸೆ ಎನ್ನಲು ಆರ್ಯ ಥಟ್ಟನೆ ಬಾಗಿಲತ್ತ ಇಣುಕಿದ್ದ. ತಲೆ ಬಾಗಿಸಿಯೇ ಒಳಗೆ ಬಂದವಳು ಒಮ್ಮೆ ತಲೆಯೆತ್ತಿ ಆರ್ಯನ ನೋಡಿ ಮತ್ತೆ ತಲೆ ಬಾಗಿಸಿ ಬಿಟ್ಟಳು. ಅವನ ಹೃದಯ ಹಿಂಡಿದಂತಾಯ್ತು. ಗುಂಡು ಗುಂಡಗೆ ಹೊಳೆಯುತ್ತಿದ್ದ ಅವನಿ ಸೋರಿ ಹೋಗಿದ್ದಳು, ಬಡವಾಗಿದ್ದಳು. ನೋಡಿ ಬೇಸರವಾಯ್ತು. ಅಮ್ಮ ಮಾವಯ್ಯ ಬಂದವ್ರ ನೋಡು ಎನ್ನುತ್ತಲೇ ನಡೆದ. ರುದ್ರಪ್ಪರ ಜೊತೆ ಬೈರರು ಕುಳಿತರೆ ಸಪ್ತರ ಪಕ್ಕದಲ್ಲಿ ನಿಂತಳು ಅವನಿ. ಆದಿ ಆರ್ಯ ಇನ್ನೊಂದೆಡೆ ನಿಂತರು. ಏನ್ ಬೈರಾ ಮಗಳ ಜೊತೆಯಾಗೆ ಬಂದಿದ್ದೀ, ಏನ್ ವಿಷಯ ಎಂದರು. ಅದೇ ಭಾವ, ಅತ್ತವ್ವ ಹೋದ್ಮ್ಯಾಲ ಅಲ್ಲಿ ಇನ್ಯಾರಿದ್ದರು ಅವನಿ ಅಲ್ಲೇ ಇರಾಕ. ಮೊನ್ನೆ ಕಾರ್ಯ ಮುಗಿಸಿ ಬರಾಗ ಮಗಳನ್ನುವೆ ಕರ್ಕಂಡ್ ಬಂದೋ, ಮುಂದುಕ್ಕ ಓದ್ಬೇಕಲ್ಲ. ಆದಿ ಹೋಗ ಕಾಲೇಜಿಗ ಸೇರ್ಸವ ಅಂತ. ಒಂದೊರ್ಷ ಆಗದ. ಈಗ ಸೇರಿಸ್ಕಂದರೋ ಇಲ್ವೋ ನಂಗ ತಿಳಿಯಾಕು ಇಲ್ಲ. ಆದಿ ಕೇಳವ, ಅವ ಜೊತ ಇದ್ದು ಒಸಿ ಕಾಲೇಜು ಸೇರಿಸ್ಲಿ ಅಂತ ಬಂದಿ ಎಂದರು.
ಓ ಸರಿ ಸರಿ ಆದಿ ಅದೇನ ನೋಡು ಎನ್ನಲು ಸರಿ ಅಪ್ಪಾಜಿ, ಮಾವಯ್ಯ ನೀವು ಚಿಂತೆ ಮಾಡಬೇಡಿ ಸೇರಿಸ್ಕೊಳ್ತಾರೆ. ನಾನು ಜೊತೆ ಬರ್ತೀನಿ ಮಾತಾಡ್ತೀನಿ. ಇವತ್ತೇ ಅಡ್ಮಿಷನ್ ಮಾಡಿಸೋಣ ಬೇಕಿದ್ರೆ ಎನ್ನಲು. ನೀನು ಹಿಂಗೆ ಅಂತೀಯೆ ಅಂತ ಗೊತ್ತಿತ್ತು. ಹಳೆ ಕಾಲೇಜಿನಲ್ಲಿ ಮಾತಾಡಿ ಬಂದೀವಿ. ಹಂಗಾರೆ ಇವತ್ತೇ ಸೇರಿಸಿಬುಡವ. ಇನ್ಮ್ಯಾಕ ನಮ್ಮನೆಯಿಂದ್ಲೇ ಹೋಗಿ ಬತ್ತಾಳ. ಒಸಿ ನನ್ ಮಗಳ್ ಮ್ಯಾಲ ಲಿಗ ಇಡು ಎನ್ನಲು ಸರಿ ಮಾವಯ್ಯ ಎಂದ. ಸಪ್ತ ತಿಂಡಿ ಮಾಡ್ಕೊಳ್ಳಿ ಹಾಗಿದ್ರೆ ಒಟ್ಟಿಗೆ ಹೋಗೋರಂತೆ ಎನ್ನಲು ಭೈರಪ್ಪ ಮಾಡ್ಕ ಬಂದೋ ಕಣವ್ವ ಎಂದರು. ಹೋಗ್ಲಿ ಒಸಿ ತಿನ್ನು ಬಾ ಬವ್ವ ಕೂಸೆ ಎಂದರು ರುದ್ರಪ್ಪ. ಎಲ್ಲರೂ ತಿಂಡಿಗೆ ಕುಳಿತಿದ್ದರು. ಮೌನ ದೇವತೆಯಂತೆ ಅಪ್ಪನ ಪಕ್ಕದಲ್ಲಿ ಕುಳಿತು ಚೂರು ಹೊಟ್ಟೆಗೆ ಇಳಿಸಿದಳು ಅವನಿ. ಆರ್ಯನಿಗೆ ಅವಳ ನೋಡಲೇ ಆಗುತ್ತಿಲ್ಲ. ಆದಿ ಭೈರಪ್ಪ ಅವನಿ ಹೊರಡಲು ಆರ್ಯ ಕೂಡ ಹೊರಟ. ಮಾತಾಡಿಸಲಾಗಲಿಲ್ಲ. ಕೆಣಕಿ ಕಾಡಲೂ ಆಗಲಿಲ್ಲ. ಅವಳ ಮೊಗ ನೋಡಿ ಕಾಡಲು ಮನಸ್ಸು ಕೂಡ ಬರಲಿಲ್ಲ. ಆದರೆ ಖುಷಿ ವಿಷಯ ಏನೆಂದರೆ ಇನ್ಮೇಲೆ ಮಾವನ ಮಗಳು ಮಾವನ ಮನೆಯಲ್ಲಿ. ಜಾತ್ರೆ ನೋಡಲು ವರ್ಷದವರೆಗೂ ಕಾಯುವಂತೆ ಕುಳ್ಳಿ ನೋಡಲು ಕಾಯುವಂತಿಲ್ಲ. ಮುಂದುವರೆಯುವುದು. Thank you. ಕತೆ ಇಷ್ಟವಾಗ್ತಿದ್ರೆ ಓದಿ ವಿಮರ್ಶೆ ನೀಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.